Asia International Cultural Research University ವತಿಯಿಂದ ಎಚ್.ಟಿ ಬಸವರಾಜುಗೆ ಗೌರವ ಡಾಕ್ಟರೇಟ್ ಪ್ರದಾನ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡಿನ ಸಿಡೇದಹಳ್ಳಿಯ ಸಿದ್ದೇಶ್ವರ ಬಡಾವಣೆಯ ನಿವಾಸಿ ಹಾಗೂ ಸಮಾಜ ಸೇವಕರು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ರಾಜಕೀಯ ಮುಖಂಡರಾದ ಎಚ್.ಡಿ ಬಸವರಾಜರವರು ಸಮಾಜ ಸೇವಾ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆಯನ್ನ ಗುರುತಿಸಿ ತಮಿಳುನಾಡಿನ ಹೊಸೂರಿನಲ್ಲಿ Asia International Cultural Research University ವತಿಯಿಂದ ಎಚ್.ಟಿ ಬಸವರಾಜರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರಲ್ ರಿಸರ್ಚ್ ಯೂನಿವರ್ಸಿಟಿಯ ಸಂಸ್ಥಾಪಕರಾದ ಬಾಬು ವಿಜಯನ್, ನಿವೃತ್ತ ನ್ಯಾಯಾಧೀಶರಾದ ಡಾಕ್ಟರ್ ಎಜೆ ಎರೋಡೋಸ್, ಡಾಕ್ಟರ್ ಕರಾಟೆ ಎಪಿ ಶ್ರೀನಾಥ್, ಮಾಜಿ ಶಾಸಕ ಡಾಕ್ಟರ್ ಮನೋಕರ್ ಮುಂತಾದ ಗಣ್ಯರುಗಳು ಉಪಸ್ಥಿತರಿದ್ದು ಎಚ್.ಟಿ ಬಸವರಾಜರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಬಸವರಾಜರವರು ಮಾತನಾಡಿ, ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಡಾಕ್ಟರೇಟ್ ಪ್ರಶಸ್ತಿ ನೀಡಿದ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಯೂನಿವರ್ಸಿಟಿಯವರಿಗೆ ಧನ್ಯವಾದ ತಿಳಿಸಿ ಕೃತಜ್ಞತೆ ವ್ಯಕ್ತಪಡಿಸಿದರು.
ನಮಸ್ಕಾರ. ನಾನು ಬೆಂಗಳೂರು ಉತ್ತರ ತಾಲೂಕು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಬಗ್ಲುಗುಂಟೆ ವಾರ್ಡ್ ನಂಬರ್ 14ರಿಂದ ಬಂದೀನಿ. ನನ್ನ ಹೆಸರು ಬಸವರಾಜು. ನಾನು ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀನಿ. ನಾನು ಮಾಡಿರ್ತಕ್ಕಂಥ ಸಮಾಜ ಸೇವೆಯನ್ನು ಗುರುತಿಸಿ, ಕೋವಿಡ್ ಸಂದರ್ಭ ಇರ್ಬೋದು ಅಥವಾ ಬೇರೆ ಯಾವುದೇ ಸಂದರ್ಭ ಇರ್ಬೋದು, ಎಲ್ಲ ಸಮಾಜ ಸೇವೆಯನ್ನು ಗುರುತಿಸಿ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ವತಿಯಿಂದ ನನಗೆ ಡಾಕ್ಟ್ರೇಟ್ ಪದವಿಯನ್ನು ನನ್ನನ್ನು ಗುರುತಿಸಿ ಇವತ್ತು ನನಗೆ ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದನ ಹೇಳ್ತೀನಿ. ಹಾಗೂ ಇನ್ನು ಮುಂದೆ ನನಗೆ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ತುಂಬ ಸ್ಫೂರ್ತಿ ಇದೆ. ಇದೇ ಥರ ನನಗೆ ಮಾಡೋದಕ್ಕೆ ಶಕ್ತಿ ಕೊಡಲಿ ಆ ದೇವರು ಅಂತ ಕೇಳ್ಕೊಂಡು, ನಾನು ನೀವು ಕೊಟ್ಟಿರ್ತಕ್ಕಂಥ ಡಾಕ್ಟ್ರೇಟನ್ನು ನಾನು ಉಳಿಸ್ಕೊಂಡು ಮುಂದೆ ಎಲ್ಲ ಜವಾಬ್ದಾರಿಯುತದಿಂದ ಕೆಲಸ ಮಾಡ್ತೀನಿ ಅಂತ, ಇನ್ನು ಮುಂದೆ ಇದಕ್ಕೆ ಸಮಾಜ ಸೇವೆಯನ್ನು ಮಾಡ್ತಾ ಬರ್ತೀನಿ ಎಂದು ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ.